ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನನ್ನ RCB ತಂಡ ಒಳ್ಳೆ ಬೆಂಕಿ ಪಂದ್ಯ ಆಡ್ತು ಅಂತ ಹೇಳ್ಬೇಕು. RCB ಬೌಲರ್ಸ್ಗಳ ಬಗ್ಗೆ ಮಾತಾಡೋಂಗಿಲ್ಲ ನಾವು ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗ್ ಮಾಡಿದ್ರೆ ಯಾರು ಗುರು ಆ ರೀತಿ ಮಾತಾಡ್ತಾರೆ ಅಂತ ಹೇಳ್ಬೇಕು. ಆದರೆ ಬ್ಯಾಟ್ಸ್ಮನ್ಗಳು RCB ತಂಡ ಅಷ್ಟು ಕೆಟ್ಟದಾಗೆ ಬೌಲಿಂಗ್ ಮಾಡ್ತಾನೋದೇ ಮರ್ಸ ಹಾಕಿದ್ರು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಕೂಡ ಆಡಿದ್ರು ಅಂತ ಹೇಳ್ಬೇಕು. ಮ್ಯಾಚ್ ಗೆಲ್ಲಕ್ಕಾಗಲಿಲ್ಲ, ಇಪ್ಪತ್ತೈದು ರನ್ನಿಂದ ಸೋಲ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು RCB ಸೋಲಿಗೆ ಏನು ಕಾರಣ, ಸೋದಕ್ಕೆ ಏನು ಕಾರಣ ಅಂತ ತಿಳಿಸಿದ್ದಾರೆ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ರೆ ವಿರಾಟ್ ಕೊಹ್ಲಿ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡುವ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಮ್ಮ RCB ತಂಡ ಎಷ್ಟು ಕೆಟ್ಟದಾಗೆ ಬೌಲಿಂಗ್ ಮಾಡ್ತು ಅಂತ ಅಂದರೆ ಗುರಿ, ಅದು ಹೇಳೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳಬೇಕು. ಆ ರೀತಿ ಎಲ್ಲರೂ ಕೂಡ ಅರುವತ್ತ್ಮೂರು, ಅರುವತ್ತು, ಐವತ್ತು ಈ ರೀತಿ ಎಕನಾಮಿಕ್ ಆಗಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ಆದರೆ RCB ಬ್ಯಾಟ್ಸ್ಮನ್ಗಳು ಅಷ್ಟೇ ಚೆನ್ನಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು ಗುರು. ಇದೊಂಥರ ಬ್ಯಾಟಿಂಗ್ ಪಿಚ್, ನಮ್ಮ ಬೌಲರ್ಸ್ಗಳು ಏನು ತಪ್ಪಿಲ್ಲ ನಂಗೆ ರೀತಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ನಾವು ಹೊಡೆದು ಅವರು ಹೊಡೆದು ನಂಗೆ ಮಾಡ್ರು ಅಂತ ಹೇಳ್ಬೇಕು. ಒಟ್ಟು ಅವ್ರಿಗೂ ಬೌಲರ್ಸ್ಗಳು ರುಬ್ಬಾಗ್ತು ಅಂತ ಹೇಳ್ಬೇಕು. ಡಿ ಕೆ ಫ್ಲಾಪ್ ಕೊಹ್ಲಿ ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅಂತ ಹೇಳಿದ್ರಪ್ಪ ಅಂತಾರೆ, ನಾವು ಬೌಲಿಂಗಲ್ಲಿ ಇನ್ನೊಂದಷ್ಟು ರನ್ ಕಟ್ ಹಾಕಬೇಕಿತ್ತು ಅಂತ ಹೇಳ್ತೀನಿ. ಒಂದು ಮೂವತ್ತು ನಲ್ವತ್ತು ರನ್ ಕಟ್ ಹಾಕಬೇಕಿತ್ತು ಅಂತ ಹೇಳ್ತೀನಿ. ಯಾಕಂದರೆ ಅವ್ರದ್ದು ಕೂಡ ಒಳ್ಳೆ ಬ್ಯಾಟಿಂಗ್ ನೆನಪಿತ್ತು, ಚೆನ್ನಾಗಿ ಬ್ಯಾಟಿಂಗ್ ಆಡ್ರು, ನೋ ಡೌಟ್. ಆ ನಮ್ಮ ಬೌಲರ್ಸ್ಗಳು ಇನ್ನೂ ತ- ಕಳಪೆ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು. ನೋ ಬಾಲ್ ಹಾಕೋದಿರ್ಬೋದು, ಮತ್ತು ಎಕ್ಸ್ಟ್ರಾಸ್ಗಳು ಸುಮಾರು ಕೊಟ್ಟು ಅಂತ ಹೇಳ್ಬೇಕು. ನಮ್ಮ ಬ್ಯಾಟ್ಸ್ಮನ್ಗಳು ಕೂಡ ನಾವು ಕೂಡ ನಾವು ಇದನ್ನು ಚೇಸ್ ಮಾಡಬೇಕು ಅಂತಲೇ ಹೋದು ಅಂತ ಹೇಳ್ಬೇಕು. ಅದೇ ರೀತಿ ಸ್ಟಾರ್ಟ್ ಕೂಡ ಕೊಟ್ಟು ಸ್ಟಾರ್ಟ್ ಎಪ್ಪತ್ತೊಂದು ಎಪ್ಪತ್ತಾರು ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳ್ಬೇಕು. ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಅಡಿಪಾಯ ಹಾಕಿದ್ರು ನಾನು ಮತ್ತು ಫ್ಲಾಪ್ ಟು ಪ್ಲೇಸ್ ಅವರು. ಆನಂತರ ವಿಕೆಟ್ನಾಗ ಪದೇ ಪದೇ ಕಳ್ಕೊಂಡು ಅಂತ ಹೇಳ್ಬೇಕು. ನಮ್ಮ ಮಿಡ್ಲ್ ಅವರ್ಸಲ್ಲಿ ರನ್ ಬಂದಿತ್ತು ಅಂದ್ರೆ ನಾವು ಗೆಲ್ಬೋದಿತ್ತು ಅಂತ ಹೇಳ್ಬೇಕು. ಇಲ್ಲಿ ನಾವು ಸೋಲಿಗೆ ಕಾರಣ ನಾವು ಮಿಡ್ಲ್ ಅವರ್ಸಲ್ಲಿ ರನ್ ಹೊಡೆದಿಲ್ಲ ನಮ್ಮ ತಂಡ ಅಂತ ಹೇಳ್ಬೇಕು. ವಿಕೆಟ್ನ ಕಳ್ಕೊತ ಮೂರು ಅವರ್ ರನ್ ಬರಲಿಲ್ಲ. ಅಲ್ಲಿ ಮೂರು ಅವರ್ ಒಂದು ಇಪ್ಪತ್ತ್ ಮೂವತ್ತು ರನ್ ಎಷ್ಟ ಬಂದಿತ್ತು ಅಂತ ಅಂದರೆ ನಾವು ಆರಾಮಾಗಿ ಮ್ಯಾಚ್ನ ಗೆಲ್ಬೋದಿತ್ತು. ಇದು ಚೇಸ್ ಮಾಡಿದಂಥ ಸ್ಕೋರ್ ಏನಲ್ಲ, ಈ ಪಿಚ್ಚಲ್ಲಿ ಆರಾಮಾಗಿ ನಾವು ಚೇಸ್ ಮಾಡ್ಬೋದಿತ್ತು. ಮಿಡ್ಲ್ ಅವರ್ಸ್ ರನ್ ಬರಲಿಲ್ಲ, ನಾನು ಔಟ್ ಆದ ನಂತರ ರನ್ ಬರಲಿಲ್ಲ ಅಂತ ಹೇಳ್ಬೇಕಂದ್ರೆ ದಿನೇಶ್ ಕಾರ್ತಿಕ್ ಅವರು ಒಳ್ಳೆ ಆಟ ಆಡ್ರು ಅಂತ ಹೇಳ್ಬೇಕು. ನಮ್ಮ ಕಡೆ ಮ್ಯಾಚ್ನ ತಂದರು ಅಂತ ಹೇಳ್ಬೇಕು. ಒಳ್ಳೆ ಸ್ಕೋರ್ ಕೂಡ ಮಾಡಿದ್ರು. ಈ ಈ ವಿಕೆಟಲ್ಲಿ ದಿನೇಶ್ ಕಾರ್ತಿಕ್ ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ತೀನಿ. ಈ ಸ್ಕೋರ್ನ ನಾವು ಚೇಸ್ ಮಾಡ್ತಾ ಇದ್ದೀವಿ ಅಂತಾರೆ, ಅದು ಕೂಡ ಇನ್ನೂರ ಅರವತ್ತೆರಡು ರನ್ ಹೊಡೆದಿದ್ದೀವಿ ಅಂತ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ನಾವು ಗೆಲ್ಲಬೇಕಿತ್ತು, ಅದು ಕೂಡ ನಮಗೆ ಗೆಲ್ಲಕ್ಕಾಗಲಿಲ್ಲ. ಇನ್ನು ಮುಂದೆ ಚೆನ್ನಾಗಿ ಆಡೋಣ, ನಮಗೆ ಗೆಲ್ಲಬೇಕು, ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ, ಇಲ್ಲಿಂದ ಚೆನ್ನಾಗಿ ಆಡಲೇಬೇಕು ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ತಡ. ಬಾಯ್ ಬಾಯ್, ನಮಸ್ಕಾರ.